ಈ ಸಂದರ್ಭ ನಾಗಶೇಖರ, ನೀವು ನಿಮ್ಮ ಅನುಭವ, ಅವನ ಜೊತೆಗೆ ಇದ್ದಂಥ ಕ್ಷಣ, ಅವನು ಬೆಳೆದ ರೀತಿ, ಅದರ ಬಗ್ಗೆ ಏನು ಹೇಳ್ಬೋದು?
ಮೊದಲನೇದಾಗಿ ನಮ್ಮ ಕುಮಾರ್ ಅವ್ರಿಗೆ ವಿಶ್ ಮಾಡೋಣ. ಸಹೋದರ ಛಲವಾದಿ ಕುಮಾರ್ ಅವರಿಗೆ
ಸ್ವಲ್ಪ ವಾಲ್ಯೂಮ್ ರೈಸ್ ಮಾಡಿ.
ಹುಟ್ಟು ಹಬ್ಬದ ಶುಭಾಶಯಗಳು. ನೀವು ಗೊತ್ತಿದ್ದೋ ಗೊತ್ತಿಲ್ಲದ ಅವ್ರ ಏಜ್ ಹೇಳ್ಬಿಟ್ರೆ 50 ವರ್ಷ ಅಂತ. ಅವರೇ ಹಾಕ್ಬಿಟ್ಟಿದ್ದೀರಾ, ಎದುರ್ಕೊಳ್ಳೋದು ಬೇಡ, ಇನ್ನೂ 50 ವರ್ಷ ಬದುಕ್ತೀರಿ, ಇನ್ನೂ ಅದ್ಭುತಗಳನ್ನ ಮಾಡಿ. ನಾನು ಬದುಕ್ತೀನಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಒಳ್ಳೆಯದಾಗಲಿ ನಿಮಗೆ, ದೇವರು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ, ನಿಮ್ಮ ಕನಸುಗಳಿಗೆ ಸದಾ ಆಶೀರ್ವಾದ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ, ನಾಗಶೇಖರ್ ಈ ಸಿನಿಮಾದಲ್ಲಿ ಸರ್ ಕೆಲವು ಸಾರಿ ಒಂದಷ್ಟು ಅದ್ಭುತಗಳು, ಮಿರಾಕಲ್ಸ್ ಆಗ್ಬಿಡುತ್ತೆ. ಅದು ದೊಡ್ಡವರು ಹೇಳ್ತಾರೆ, ಈ ಸಿನಿಮಾದಲ್ಲಿ not made happen ಅಂತಾರೆ. ಈಗ ನಾವೆಲ್ಲ ಮಾಡಿದ್ದೀವಿ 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 ಅನ್ಕೋತೀವಿ, ಅದಲ್ಲ, ಅದಾಗಬೇಕು ಅಂದಾಗ ಆಗುತ್ತೆ. ಸಿನಿಮಾ ಅನ್ನೋದು not made happen ಅಂತಾರೆ ತುಂಬ ಅನುಭವ ಇರೋರು. ಹಾಗೆ ನಾನು ನಿನಗಾಗಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ. ತುಂಬ ಬ್ಯುಸಿ ದಿನಗಳು ನಂದು ಆವಾಗ. ಆ ಸಂದರ್ಭದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡೋದಕ್ಕೊಬ್ಬ ಕಲಾವಿದ ಬೇಕಾಗಿತ್ತು. ಆವಾಗ ನನ್ನ ಹತ್ರ ಕೋ ಡೈರೆಕ್ಟರ್ ಬಂದು ಶಶಾಂಕ್, ಈಗ ಅವರು ಕೂಡ ಹ್ಯಾಪನಿಂಗ್ ಡೈರೆಕ್ಟರ್, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಅವರು ನನ್ನ ಹತ್ರ ಸಹಾಯಕರಾಗಿದ್ದರು. ತುಂಬ ಹುಡುಕಾಟ ಮಾಡಿದ್ವಿ ಆವಾಗ, ಯಾರು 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 ಅಂತ. ಆಮೇಲೆ ನಾನು ಶಶಾಂಕನ್ಗೆ ಹೇಳಿದೆ, ನಾನು ಇವ್ರನ್ನ ಒಂದು ಸಾರಿ ಕಲಾಕ್ಷೇತ್ರದ ಹತ್ರ ನೋಡಿದ್ದೆ, ಯಾವುದೋ ಒಂದು ನಾಟಕ ನೋಡೋಕೆ ಹೋದಾಗ ಅವ್ರು ನೋಡಿದ್ದೆ ನಾನು. ಆಮೇಲೆ ಕರೆದೆ, ಬಾರ ಇಲ್ಲಿ ಕಲಾಕ್ಷೇತ್ರದ ಹತ್ರ ಹೋಗು, ನಾನು ಏಕವಚನ ಅಲ್ಲೊಬ್ನು ಕಪ್ಪು ಓಡಾಡ್ತಿರ್ತಾನೆ ಕಣ, ಅವನ್ನ ನೋಡು, ಹಿಡ್ಕಬಾ ಇಲ್ಲಿ ಅವನ್ನ. ನಾನು ಸರ್ ಕಪ್ಪು ತುಂಬ ಜನ ಇರ್ತಾರೆ, ಯಾರು ಅಂತ ಸರ್ ಅಂತ. ಇಲ್ಲ ಬುಗುರಿ ಥರ ಓಡಾಡ್ತಿರ್ತಾನೆ ಕಣ ಅವನು, ಒಂದು ಕಡೆ ಕೂರಲ್ಲ ಅವನು, ಎಲ್ಲರನ್ನೂ ಮಾತಾಡಿಸ್ತಿರ್ತಾನೆ, ತುಂಬ ಆ್ಯಕ್ಟಿವ್ ಆಗಿರ್ತಾನೆ, ಇದನ್ನು ಗುರುತಿಟ್ಕೊಂಡು ಹೋಗಿ ಅವ್ನು ಕರ್ಕೊಬಾ ನೀನು. ಆಮೇಲೆ ಹೋಗಿ ಒಂದಿನ ಕಾದಿದ್ದಾರೆ ನಮ್ಮ ಶಶಾಂಕು, ನಾಗಶೇಖರ್ ಇಲ್ಲ, 2 ದಿನ 3 ದಿನ, ಆಮೇಲೆ ಯಾವುದೋ ಒಂದಿನ ಮರುದಿನ ಇವ್ರು ಸಿಕ್ಕಿದ್ದಾರೆ, ಎತ್ತಕಡೆ ಬಂದರು. ಆಮೇಲೆ ಇಲ್ಲಿ ಬಾರಪ್ಪ ಇಲ್ಲಿ ನೀನು ಹುಡುಕ್ತಾ ಇದ್ದೆ ನಾನು, ನಿನ್ನ ಥರ ಕಪ್ಪು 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 ಬೇಕಾಗಿತ್ತು ನನಗೆ, ಈ ಪಾತ್ರ ತುಂಬ ಚೆನ್ನಾಗಿದೆ, ಇದನ್ನು ನಿಭಾಯಿಸಿದ್ರೆ ಬಹುಶಃ ನಿನಗೆ ಒಳ್ಳೆಯ ಅದ್ಭುತವಾದ ಭವಿಷ್ಯ ಸಿಗುತ್ತೆ ಅಂಥೇಳಿ ಅವತ್ತು ನನ್ನನ್ನು ನೆನೆಸ್ಕೊಳ್ಳಿ ಅಂತೇಳಿ ಅವರು ಕಿರಿಯರಲ್ಲಿ ನಾನು ನೆನಪಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಬ್ರೇಕ್ ಟೈಮಲ್ಲಿ ಬಂದರು. ಬ್ರೇಕ್ ಟೈಮಲ್ಲಿ ಫಸ್ಟು ನನ್ನ ಜೊತೆ ಕೂರಿಸ್ಕೊಂಡು ಊಟ ಮಾಡಿಸ್ದೆ. ಅದಾದಮೇಲೆ ಬ್ರೇಕ್ ಆದಮೇಲೆ ಶಾರ್ಟ್.
My beautiful bride Sonia,
ಅಲ್ಲಿಂದ ನಾಗಶೇಖರ್ ಅವರ ಚಿತ್ರ ಜೀವನ ಪ್ರಾರಂಭ ಆಯಿತು.
all you wed, my life will be brighter and more meaningful.
ಕೆಲವು ಸಾರಿ ಭಾಳ
It's difficult to put into words what you mean
ಈ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಸಿನಿಮಾದಲ್ಲಿ
to years. I do
ಎಲ್ಲವೂ ಅದ್ಭುತಗಳಾಗಬೇಕು ಅಂತ.
I love you.
ಅದರಲ್ಲಿ ನಾಗಶೇಖರ್ ಒಂದು ಅದ್ಭುತ.
As we embark on this journey together, I promise to stand by your side,
ಯಾಕೆಂದರೆ ನಾವೇನೋ ಒಂದು ನಂಬಿಕೆ ಇಟ್ಕೊಂಡು ಅವ್ರನ್ನ ಸಿನಿಮಾಕ್ಕೆ ಕರೆದ್ವಿ ನಾವು.
special
ಅದನ್ನು ಮೊದಲನೇ ಸಿನಿಮಾದಲ್ಲೇ ನಾನು ನೋಡಿದೆ ಆ ಸ್ಪಾರ್ಕ್ ಅನ್ನೋದನ್ನು.
Our adventure is just beginning.
ಈ ನಿರ್ದೇಶನ ಅನ್ನೋದು ಒಂದು ಸೆನ್ಸರ್, ಅದು ಕಲ್ತ್ಕೊಂಡು ಇನ್ನೆಲ್ಲೋ ಹೋಗಿ.
Celebrating today.
ಈಗ ಮಣಿರತ್ನಂ ಹತ್ರ ಒಬ್ಬ ಶಿಷ್ಯ 10 ವರ್ಷ ಇದ್ದರೂ ಕೂಡ ಮಣಿರತ್ನಂ ಮಾಡೋದನ್ನೇ ಬಂದು ಮತ್ತೆ ಅವನು ಮಾಡೋಕ್ಕಾಗಲ್ಲ, ಬಂದು ಬೇರೆನೇ ಮಾಡಬೇಕು. ಹಾಗಾಗಿ ಈ ಡೈರೆಕ್ಷನ್ ಅನ್ನೋದೇ ಒಂದು ಸೆನ್ಸ್. ಆಮೇಲೆ ಪ್ರಾರಂಭದಲ್ಲಿ ಸಿನಿಮಾದ ಕಷ್ಟಗಳನ್ನೆಲ್ಲ ತುಂಬ ಹೇಳ್ಕೊತಾ ಇದ್ರಿ ಸರ್. ಸಿನಿಮಾ ಅನ್ನೋದೇ ಕಷ್ಟ, ಅಲ್ಲಿ ಸುಖ ಇಲ್ಲ. ನೋಡುಗರಿಗೆ ಸುಖ ಕಾಣುತ್ತಷ್ಟೇ, ಬಟ್ ಸಿನಿಮಾ ಅನ್ನೋದು ಅತ್ಯಂತ ಕಷ್ಟಕರವಾದ ಫೀಲ್ಡ್. ನೀವು ಓಹಿಲೇಶ್ವರ ನಿರ್ಮಾಪಕ ನಿರ್ದೇಶಕರು ಅಲ್ಲಿ ಕೆಲಸ ಮಾಡಿದವ್ರು ಕರೆದು ಹೇಳಿದ್ರು ಕೂಡ ಇದನ್ನೇ ಹೇಳ್ತಾರೆ ಅವರು. ಸತ್ಯ ಹರಿಶ್ಚಂದ್ರ ಸಿನಿಮಾ ಮಾಡಿದವ್ರು ಕರೆದು ಕೇಳಿದ್ರು ಕೂಡ ಇಷ್ಟೇ ಕಷ್ಟ ಹೇಳ್ತಾರೆ. ಹಾಗಾಗಿ ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ಹುಡುಗರಿಗೆ, ಇದು ವಾರ್ ಫೀಲ್ಡ್ ಅಂತೀನಿ. ನಾನು ಲಾಸ್ಟ್ ವೇದಿಕೆಯಲ್ಲೂ ಕೂಡ ಇದೇ ಪದ ಬಳಸಿದೆ ನಾನು. ಶೂಟಿಂಗ್ ಅಂತ ಶುರು ಮಾಡಬೇಕಾದ್ರೆ ಇದು ವಾರ್ ಫೀಲ್ಡ್, ಇದನ್ನಷ್ಟು ಈಸಿಯಾಗಿ ತಗೋಬೇಡಿ, ವಾರ್ ಫೀಲ್ಡ್, ಹಂಗೆ ಕೆಲಸ ಮಾಡಿದ್ರೆ ಗೆಲ್ಲಕ್ಕಾಗತ್ತೆ ಅಂತ. ಸೊ ಆ ರೀತಿ ಕೆಲಸ ಮಾಡಿದ್ದಕ್ಕೆ ಇವತ್ತು ಈ ಸಕ್ಸಸ್ ಮೇಲೆ ಸಕ್ಸಸ್ಗಳು ನಾಗಶೇಖರ್ ಅವರು ನೋಡ್ತಿದ್ದಾರೆ.
All right, ladies and gentlemen, going into the grand give you about
ಇದ್ರ ಜೊತೆಗೆ Chaluvadi Kumar ಅವರು ಭಾಳ ತುಂಬ ಫ್ಯಾಸಿನೇಟ್. ಈಗ ನಿರ್ಮಾಪಕರು ಅಂದರೆ ಸರ್, ನಾವು ತುಂಬ ಜನ, ಈಗ ನನ್ನ ಎಷ್ಟೋ ಜನ ಸಿನಿಮಾ ನಿರ್ಮಾಪಕರು ಅಥವಾ ಜನ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು ತೆಗೆದ್ರಿ, ನೀವ್ಯಾಕೆ ಕಡಿಮೆ ಮಾಡಿದ್ರಿ, ನೀವ್ಯಾಕೆ ಕಡಿಮೆ ಮಾಡಿದ್ರಿ ಅಂತ, ಯಾಕೆ ಸಿನಿಮಾಗಳು ಮಾಡ್ತಿಲ್ಲ, ಮಾಡಿ ಮಾಡಿ ಅಂತ. ಈಗ ಬರೋ ನಿರ್ಮಾಪಕರು ಹೇಗೆ ಹೇಳ್ತಾರೆ ಅಂದರೆ, ಇಷ್ಟು ಹಾಕಿದ್ರೆ ಹಾಕ್ತೀನಿ ಎಷ್ಟು ಬರುತ್ತೆ ಅಂತಾರೆ. ಹಾಗೆ ಹೇಳೋಕ್ಕಾಗಲ್ಲ. ಸಿನಿಮಾ ಸುರಿಬೇಕಷ್ಟೇ, ಆಮೇಲೆ ಭಗವಂತ ಕೊಡ್ತಾನೆ, ಕೊಡದೇನೂ ಇರ್ಬೋದು. ಆ ರೀತಿಯ ಒಂದು ರಿಸ್ಕ್. ಅದಕ್ಕೆ ಸಿನಿಮಾ ಅಂದ್ರೇ ಕಷ್ಟ ಅಂತ ಹೇಳೋದಾಗೆ. ಹಾಗಾಗಿ ಆ ಥರದ ನಿರ್ಮಾಪಕರ ಜೊತೆ ಈಗ ನಾನು ಎಷ್ಟೋ ನಿರ್ಮಾಪಕರು ನಮ್ಮ ಹತ್ರ ಬರ್ತಾರೆ, ಫಸ್ಟ್ ಅವ್ರನ್ನ ಸ್ಟಡಿ ಮಾಡ್ತೀವಿ. ಸ್ಟಡಿ ಮಾಡಿದ ನನಗೆ ಏನು ಅನಿಸುತ್ತೆ, ಒಂದು ಸಿನಿಮಾ ಮುಗಿಸ್ಬೇಕಾದ್ರೆ ಕನಿಷ್ಠ 1 ವರ್ಷ ಬೇಕು, 2 ವರ್ಷ ಬೇಕು.
So, ladies and gentlemen,
2 ವರ್ಷ ಮೊದಲು ಈ ಅಪ್ಪನ ಜೊತೆ ನಾನು ನಿಭಾಯಿಸ್ಬೋದು ಅನ್ನೋದನ್ನ ಫಸ್ಟ್ ಥಿಂಕ್ ಮಾಡ್ತೀನಿ.
you need to pick up your and
ಆಯಸ್ ಕಳಿಬೇಕಲ್ಲ ಸರ್ 2 ವರ್ಷ. so ಆಗಲ್ಲ ಅಂದಾಗ ಸಾರಿ ಅಂತ ಕಳಿಸ್ತೀರಿ.
that is
ಹಾಗಾಗಿ ಸಿನಿಮಾ ಅನ್ನೋದು ಫಸ್ಟು ಮನಸ್ಸುಗಳ ಮಿಲನ ಆಗಬೇಕು.
dancing all the way Follow the trail, make a tunnel of love, and get through it
ಭಾಳ ಒಂದು ಅದ್ಭುತವಾದ. ಈಗ ಈ ಗೆದ್ದಲು ಹುಳುಗಳು ನೋಡಿದ್ರಿ ನೀವು, ಗೆದ್ದಲು ಅದು ಮಳೆಗಾಲ ಆಗಿರ್ಬೋದು, ಬೇಸಿಗೆ ಕಾಲ ಆಗಿರ್ಬೋದು, ಇನ್ನೊಂದಾಗಿ ಒಣ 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 ಪ್ರದೇಶದಲ್ಲೂ ಕೂಡ ಅದೆಲ್ಲೋ ಒಂದು ವಾಟರ್ ಕಂಟೆಂಟ್ ಜೊತೆ ತಂದು ಮಣ್ಣು ತಂದು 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 ಗೂಡು ಕಟ್ತಾವು.
flow.
ಅದು ಎಲ್ಲಿಂದ ತರ್ತಾವೋ, ಯಾವ ಥರ ಅದ್ರ ಕೋಆರ್ಡಿನೇಷನ್ನು, ಯಾರು ಹೇಳ್ಕೊಡ್ತಾರೋ, ಒಂದನ್ನು ಬಿಟ್ಟು ಒಂದು ಹೋಗಲ್ಲ, ಅಷ್ಟು ಒಗ್ಗಟ್ಟಾಗಿರ್ತವೆ. ಇದೇ ಥರ ಸಿನಿಮಾ ಕೆಲಸ. ಆ ರೀತಿ ಜೆಲ್ಲಾಗದೆ ಹೋದರೆ ಇಲ್ಲಿ ಸಿನಿಮಾ ಮಾಡೋಕ್ಕಾಗಲ್ಲ. ಇಲ್ಲಿ ಒಬ್ಬ ಕೂಡ ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಇಡೀ ತಂಡ ಕೂತ್ಕೊಳ್ಳೋಂಥ, ಸುಮ್ಮನೆ ಕೆಲಸ ಇಲ್ಲದೆ ಕೂತ್ಕೊಳ್ಳೋಂಥ, ಅಪ್ಸೆಟ್ ಆಗುವಂಥ ಸಂದರ್ಭಗಳು ಬರ್ತವೆ. ಹಾಗಾಗಿ ಆ ಎಲ್ಲವನ್ನು ಕೂಡ ನಿಭಾಯಿಸೋದಿದೆಯಲ್ಲ, ಅದು ಒಬ್ಬರು ಕ್ಯಾಪ್ಟನ್ ಕೈಯಲ್ಲಿರೋದು. ಇಡೀ ಚಿತ್ರತಂಡದಲ್ಲಿ ಒಂದು 500 ಜನ ಇರ್ತಾರೆ ಸರ್, 1000 ಜನ ಇರ್ತಾರೆ. ಅವರೆಲ್ಲರನ್ನೂ ಕೂಡ ಇದು ಫಿಸಿಕಲಿ ಮಾಡೋ ಕೆಲಸ ಅಲ್ಲ, ಮಾನಸಿಕವಾಗಿ ಮಾಡೋಂಥ ಕೆಲಸ. ಅವರೆಲ್ಲರನ್ನೂ ಕೂಡ ತನ್ನ ಮೈಂಡಲ್ಲಿ ಏನಿದೆ, ತಾನೇನು ಫೀಲ್ ಮಾಡ್ತಿದ್ದಾನೆ, ತಾನೇನು ತೆರೆ ಮೇಲೆ ತರಬೇಕು, ಆ ನಿಟ್ಟಿನಲ್ಲಿ ಎಲ್ಲರನ್ನು ಜೆಲ್ ಮಾಡೋದಿದೆಯಲ್ಲ, ಅದು ಭಾಳ ದೊಡ್ಡ ವಿಚಾರ.
And please come.
so ಈ ಸಂದರ್ಭದಲ್ಲಿ Sanju weds Geetha ಮೊದಲನೇದು. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಭಾಳಷ್ಟು ಸಿನಿಮಾಗಳು ಪ್ರೇಮ ಕಥಾ ವಸ್ತುಗಳನ್ನು ಹೊತ್ಕೊಂಡು ಬಂದಿದ್ದಾವೆ. ಭಾಳಷ್ಟು ಸಿನಿಮಾಗಳು, ಎಲ್ಲವೂ ಕೂಡ ಭಾಳಷ್ಟು ಸಿನಿಮಾಗಳು ಮೈಲಿಗಲ್ಲುಗಳಾಗಿದ್ದಾವೆ. ಅದೇ ಥರ sanju weds geetha ಮೊದಲನೇ ಭಾಗ ಆ ರೀತಿಯ ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡ್ತು. ಎರಡನೇ ಭಾಗ ಕೂಡ ಅದಕ್ಕಿಂತ ಅದ್ಭುತವಾದ ಒಂದು ಯಶಸ್ಸನ್ನು ಕಾಣುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಭರವಸೆಯ ಮಾತುಗಳನ್ನ ಆಡ್ತಾ, ಭಾಳ ಅದ್ಭುತವಾದ ಟೆಕ್ನಿಷಿಯನ್ಸ್ ಇದ್ರು ಇಲ್ಲಿ. ನಮ್ಮ ಸತ್ಯ ಹೆಗಡೆಯವರು ಇರ್ಬೋದು, ಇನ್ನುಳಿದ ಟೀಮ್ ಇರ್ಬೋದು, ಕಿಟ್ಟಿ ಸರ್ ಭಾಳ ಅದ್ಭುತವಾದ ಕಲಾವಿದರು. ಯಾಕೆಂದ್ರೆ ನಿರ್ದೇಶಕರ ನಟ, ನಾನು ಕೆಲಸ ಮಾಡಿದ್ದೀನಿ ಅವ್ರ ಜೊತೆ, ಒಂದು ಸಣ್ಣ ಪಾತ್ರವನ್ನು ಅವಕಾಶ ಮಾಡಿದ್ದೀನಿ. ಅದಾದಮೇಲೆ ನನ್ನ ಸಿನಿಮಾದಲ್ಲಿ ಒಂದು ಸಿನಿಮಾದಲ್ಲಿ ಹೀರೋ ಆಗು ಕೂಡ ಕೆಲಸ ಮಾಡಿದ್ದಾರೆ ಅವರು. ಭಾಳ ಅದ್ಭುತವಾದ ನಿರ್ದೇಶಕರ ನಟ. ಆಮೇಲೆ ಮೇಡಮ್ rachita ram ಅವರು ಕೂಡ ಭಾಳ ಅದ್ಭುತವಾದ ಕಲಾವಿದೆ. ಈ ಥರದ ಎಲ್ಲ ಒಂದು ಕಾಂಬಿನೇಷನ್ ಇರೋದ್ರಿಂದ ಚಿತ್ರ ಅದ್ಭುತವಾದ ಯಶಸ್ಸನ್ನು ಕಾಣಲಿ. ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ನಿಮ್ಮ ಮೇಲೊಂದು ದೊಡ್ಡ ನಂಬಿಕೆ ಇದೆ. ಕನ್ನಡ ಚಿತ್ರರಂಗ ಮತ್ತು ಪ್ರೇಕ್ಷಕ ವೃಂದ ಎಲ್ಲರೂ ಕೂಡ ಇವ್ರ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಂಬಿಕೆಯನ್ನು ನೀವು ಸಹಕಾರ ಖಂಡಿತ ಮಾಡೇ ಮಾಡ್ತೀರಿ, ಅದು ನನಗೆ ಗೊತ್ತಿದೆ, ಯಾಕೆ ನನ್ನ ಶಿಷ್ಯ. ಹಾಗಾಗಿ ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಆಶೀರ್ವಾದದ ಮಾತುಗಳನ್ನ ಆಡ್ತಾ ಅದ್ಭುತವಾದ ಯಶಸ್ಸನ್ನ ಕಾಣಿ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭ ಹೇಳ್ತಾ ಇಡೀ ಚಿತ್ರ ತಂಡಕ್ಕೆ ಶುಭವಾಗಲಿ, ಒಳ್ಳೇದಾಗಲಿ, ವಿಜಯವಾಗಲಿ, ವಿಜಯ ಸಿಕ್ಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. Thank you, thank you, thank you.